ಹಾಯ್, ಎಲ್ರಿಗೂ ನಮಸ್ಕಾರ. Welcome to my channel. ನಿನ್ನ ಜೊತೆ ನನ್ನ ಕಥೆಯಲ್ಲಿ ಇವತ್ತು ಭೂಮಿಗಾಗಿ ಶ್ರವಣ್ ಹಾಗೆ ಅಜಿತ್ ಹಾಗೆ ಸಂಗೀತ ಮತ್ತು ಮನೆಯವರೆಲ್ಲರೂ ಕೂಡ ಯಾವ ರೀತಿಯಾಗಿ ಪರಿತಪಿಸ್ತಾರೆ ಅಂತ ನಾವು ಈ ಒಂದು ಸಂಚಿಕೆಯಲ್ಲಿ ಒಂದು ಚುಟುಕಾಗಿ ನೋಡ್ಕೊಂಡು ಬರೋಣ ಬನ್ನಿ. ಭೂಮಿಗೆ ಸಾಕ್ಷಿ ಶೂಟ್ ಮಾಡಿದಾಗ ಭೂಮಿ ಮೂರ್ಛೆ ತಪ್ಪಿ ಅಲ್ಲೇ ಬಿದ್ದೋಗ್ತಾಳೆ. ಆವಾಗ ಲಕ್ಷ್ಮಿ ಹಾಗೆ ಕಾಲೋನಿ ಜನರಿಗೆ ಏನು ಮಾಡಬೇಕು ಅಂತ ಗೊತ್ತಾಗದೆ ಗೊಳೋ ಅಂತ ಹತ್ಬಿಡ್ತಾರೆ. ಆವಾಗ ಲಕ್ಷ್ಮಿ ಅಕ್ಕ ಅಜಿತ್ಗೆ ಕಾಲ್ ಮಾಡಿ ವಿಷಯನ ತಿಳಿಸ್ತಾಳೆ. ಆವಾಗ ಅಜಿತ್ಗೆ ತುಂಬಾ ಶಾಕ್ ಆಗಿ, ಇವಾಗಲೇ ನೀವು ಅರ್ಜೆಂಟಾಗಿ ಸಿಟಿ ಹಾಸ್ಪಿಟ್ಲಿಗೆ ಕರ್ಕೊಂಡೋಗಿ, ನಾನು ಅಲ್ಲಿಗೆ ಬರ್ತೀನಿ ಅಂತ ಹೇಳಿ ಅಜಿತ್ ಕಾಲನ್ನು ಕಟ್ ಮಾಡಿ ಅರ್ಜೆಂಟಾಗಿ ಸದಾನಂದ್ ಜೊತೆ ಹಾಸ್ಪಿಟಲ್ಗೆ ಬರ್ತಾರೆ. ಈ ಕಡೆ ಅಶ್ವಿನಿ ಭೂಮಿ ಸ್ವೆಟರನ್ನು ಸುಟ್ಟಾಕಿ ಹೊರಗಡೆ ಓಡಿ ಹೋಗಬೇಕು ಅನ್ನೋಷ್ಟರಲ್ಲಿ ಅಲ್ಲಿಗೆ ಶ್ರವಣ್ ಬರ್ತಾನೆ. ನಂತರ ಶ್ರವಣನ ನೋಡಿ, ಅಯ್ಯೋ ದೇವರ, ನಾನು ಏನೇ ಕೆಲಸ ಮಾಡಲಿಕ್ಕೆ ಹೋದರೂ ಇವನೊಬ್ಬ ಅಡ್ಡ ಬರ್ತಾನಲ್ಲ ಅಂತ ಹೇಳಿ ಹೇಗಾದರೂ ಮಾಡಿ ಇವಾಗ ತಪ್ಪಿಸ್ಕೊಳ್ಬೇಕಲ್ಲ ಅಂತ ಹೇಳಿ ಶ್ರವಣ ನೋಡಿ ಓಡಿ ಬಂದು, ಅಯ್ಯೋ ಬೆಂಕಿ ಬೆಂಕಿ, ಯಾರಾದರೂ ಬನ್ನಿ ಬನ್ನಿ ಅಂತ ಕೂಗ್ತಾಳೆ. ಆವಾಗ ಶ್ರವಣ್ ಓಡಿ ಬಂದು ನೋಡಿದಾಗ ಭೂಮಿ ಸ್ವೆಟರ್ಗೆ ಬೆಂಕಿ ತಗಲಿರುವುದನ್ನು ನೋಡಿ ಶ್ರವಣ್ಗೆ ತುಂಬಾ ಶಾಕ್ ಆಗಿ ತುಂಬಾ ಗಾಬರಿ ಒಳಗಾಗಿ ಬೆಂಕಿಯನ್ನು ಆರಿಸಿ ಕೆಳಗಡೆ ಸ್ವೆಟರನ್ನು ತಗೊಂಡೋಗಿ ಸಂಗೀತ ಮತ್ತು ಅಮ್ಮನಿಗೆ ತೋರಿಸ್ತಾನೆ. ಆವಾಗ ಸಂಗೀತ ಹೇಳ್ತಾಳೆ, ಯಾಕೆ ಶ್ರವಣ್ ಈ ರೀತಿ ಆಯಿತು? ಇದಂತೂ ಅಪಶಕುನ ಅಂತ ನನಗೆ ಅನಿಸ್ತಾ ಇದೆ, ಏನು ಮಾಡೋದು ಶ್ರವಣ್ ಅಂತ ಸಂಗೀತ ಕೇಳಿದಾಗ ಶ್ರವಣ್ ಹೇಳ್ತಾನೆ, ನನಗೂ ಹಾಗೆ ಅನಿಸ್ತಿದೆ ಅಕ್ಕ, ಭೂಮಿಗೆ ಏನಾದರೂ ಸಮಸ್ಯೆ ಆಗಿರ್ಬೋದಾ? ನನಗಂತೂ ಹೃದಯ ಎಲ್ಲ ಒಂದು ರೀತಿ ಬಡದ ಡಬಡಬ ಅಂತ ಹಾಡಿದಾಗೆ ಆಗ್ತಾ ಇದೆ, ಏನು ಮಾಡೋದು ಅಂತ ಗೊತ್ತಾಗ್ತಾ ಇಲ್ಲ ಅಕ್ಕ. ಅದು ಸರಿ, ಭೂಮಿ ಇವಾಗ ಎಲ್ಲಿದ್ದಾಳೆ ಅಂತ ಕೇಳಿದಾಗ ಸಂಗೀತ ಹೇಳ್ತಾಳೆ, ಅದು ಅವಳು ರಾಣ ಮನೆಗೆ ಹೋಗಿದ್ದಾಳೆ ಅಂತ ಹೇಳಿದಾಗ ಶ್ರವಣ್ಗೆ ತುಂಬಾ ಶಾಕ್ ಆಗುತ್ತೆ. ಏನಕ್ಕ, ಮತ್ತೆ ರಾಣ ಮನೆಗೆ ಹೋಗಿದ್ದಾಳ, ಯಾಕೆ ಅಂತ ಕೇಳಿದಾಗ, ಇವಾಗ ಮತ್ತೆ ಅವಳು ಧರಣಿ ಕುತ್ಕೊಳ್ಲಿಕ್ಕೆ ಹೋಗಿದ್ದಾಳೆ ಅಂತ ಹೇಳಿದಾಗ ಶ್ರವಣ್ ಹೇಳ್ತಾನೆ, ಮೊನ್ನೆ ತಾನೇ ಧರಣಿ ಮಾಡಿದ್ದಕ್ಕೆ ಏನೇನಾಯಿತು ಅಂತ ಹೇಳಿ ಗೊತ್ತಲ್ವಾ ಅಕ್ಕ, ಬೇಲ್ ಮೂಲಕ ಹೊರಗಡೆ ಕರ್ಕೊಂಡು ಬಂದಿದ್ದೀನಿ, ಇವಾಗ ಮತ್ತೆ ಅವಳು ಅಲ್ಲಿಗೆ ಹೋಗುವ ಅವಶ್ಯಕತೆ ಏನಿತ್ತು, ಮತ್ತೆ ಯಾಕೆ ಹೋಗಿದ್ದಾಳೆ? ಅದು ಸರಿ, ನೀನು ಇವಾಗಲೇ ಕಾಲ್ ಮಾಡಿ ಬರಲಿಕ್ಕೆ ಹೇಳು ಅಂತ ಹೇಳಿದಾಗ ಸಂಗೀತ ಹೇಳ್ತಾಳೆ, ಅದು ಶ್ರವಣ್, ಈ ಸಲ ಹೋಗಿರೋದು ಭೂಮಿಯಿಂದ ಅಲ್ಲ, ಭೂಮಿಯಾಗಿ ಹೋಗಿಲ್ಲ, ಅಜಿತ್ ಪ್ಲ್ಯಾನ್ ಪ್ರಕಾರ ಈ ಸಲ ಧರಣಿ ಕೂತ್ಕೊಳ್ಳಿಕ್ಕೆ ಹೋಗಿರೋದು ಅಂತ ಹೇಳಿದಾಗ ಶ್ರವಣ್ ಹೇಳ್ತಾನೆ, ಅದೇನೇ ಆಗಿರಲಿ ಅಕ್ಕ, ನೀನು ಫಸ್ಟ್ ಅವರಿಗೆ ಫೋನ್ ಮಾಡು, ನನಗಂತೂ ಆ ಹುಡುಗಿನೇ ಇವಾಗ ನೋಡಿಲ್ಲ ಅಂತ ಹೇಳಿದರೆ, ಅವಳು ಮಾತು ಕೇಳಿಲ್ಲ ಅಂತ ಹೇಳಿದರೆ ಸಮಾಧಾನನೇ ಆಗ್ತಾ ಇಲ್ಲ ಅಂತ ಹೇಳಿದಾಗ ಸಂಗೀತ ಸರಿ ಆಯಿತು ಅಂತ ಹೇಳಿ ಭೂಮಿಗೆ ಕಾಲ್ ಮಾಡ್ತಾಳೆ. ಆವಾಗ ಲಕ್ಷ್ಮಿ ಕಾಲ್ ಪಿಕ್ ಮಾಡಿರುವುದನ್ನು ನೋಡಿ, ಯಾಕೆ ಲಕ್ಷ್ಮಿ ನೀನು ಕಾಲ್ ಪಿಕ್ ಮಾಡಿದೆ, ಭೂಮಿಯಲ್ಲಿ ಅಂತ ಹೇಳಿದಾಗ ಲಕ್ಷ್ಮಿ ನಡೆದಿರುವ ವಿಷಯನ ಹೇಳ್ತಾಳೆ. ಆವಾಗ ಸಂಗೀತ ಅದನ್ನು ಕೇಳಿ ಅಲ್ಲೇ ಹಾಗೆ ಬಿದ್ದೋಗ್ತಾಳೆ. ನಂತರ ಶ್ರವಣ್ ಮತ್ತು ಅಜ್ಜಿ ಇಬ್ಬರು ಕೂಡ ಏನಾಯಿತು ಸಂಗೀತ, ಏನಾಯಿತು ಹೇಳು ಹೇಳು ಅಂತ ಹೇಳಿ ಕೇಳಿದಾಗ ಸಂಗೀತ ನಡೆದಿರುವ ವಿಷಯನ ಹೇಳ್ತಾಳೆ. ಆವಾಗ ಶ್ರವಣ್, ಏನಕ್ಕ ಏನಾಯಿತು, ಏನು ಮಾಡೋದು ಇವಾಗ, ಭೂಮಿ ಹೇಗಿದ್ದಾಳೆ ಅಂತ ಹೇಳಕ್ಕ ಅಂತ ಕೇಳಿದಾಗ ಸಂಗೀತನಿಗೆ ಮಾತಾಡಲಿಕ್ಕೆ ಆಗೋದಿಲ್ಲ. ಆವಾಗ ಶ್ರವಣ್ ಮತ್ತೆ ಅದೇ ಪ್ರಶ್ನೆನ ಕೇಳಿ, ಹೇಳಕ್ಕ ಭೂಮಿ ಹೇಗಿದ್ದಾಳೆ ಇವಾಗ, ಅವಳ ಪ್ರಾಣಕ್ಕೆ ಏನಾದರೂ ಅಪಾಯನ ಹೇಳು ಅಕ್ಕ ಪ್ಲೀಸ್ ಅಂತ ಹೇಳಿ ಮತ್ತೆ ಕೇಳಿದಾಗ ಅಲ್ಲಿಗೆ ಅಶ್ವಿನಿ ಬಂದು, ಅಪ್ಪ ನೀವು ಸಮಾಧಾನ ಮಾಡ್ಕೊಳ್ಳಿ, ಭೂಮಿಗೆ ಏನೂ ಆಗಿರೋದಿಲ್ಲ ಅಂತ ಹೇಳಿದಾಗ ಶ್ರವಣ್ಗೆ ಕೋಪ ಬಂದು, ಮನಸ್ವಿನಿ ನೀನಿವಾಗ ಸುಮ್ಮನೆ ಇದ್ದರೆ ಸರಿ, ನಿನಗೆ ಸ್ವಲ್ಪನೂ ಗೊತ್ತೇ ಆಗೋದಿಲ್ಲ ಅಲ್ವಾ, ನಿನಗೆ ಮನುಷ್ಯತ್ವ ಅನ್ನೋದೇ ಇಲ್ಲ ಅಲ್ವಾ, ನಾನು ಇವಾಗ ಮಾತಾಡ್ತಾ ಇದ್ದೀನಿ ದೊಡ್ಡವರ ಹತ್ರ, ನಿನ್ನ ಹತ್ರ ಏನೋ ಮಾತಾಡ್ತಾ ಇಲ್ಲ, ನೀನು ಸುಮ್ಮನೆ ಕೂತ್ಕೊಂಡ್ರೆ ಸರಿ ಅಂತ ಹೇಳಿ ಶ್ರವಣ್ ಅಶ್ವಿನಿಗೆ ಸರಿಯಾಗಿ ಬೈತಾನೆ. ನಂತರ ಸಂಗೀತ ಹೇಳ್ತಾಳೆ, ಶ್ರವಣ್ ಇವಾಗ ಭೂಮಿಗೆ ಆಪ್ರೇಷನ್ ಮಾಡಲೇಬೇಕಂತೆ, ಡಾಕ್ಟರ್ ಏನು ಹೇಳ್ತಾ ಇಲ್ವಂತೆ ಅಂತ ಹೇಳಿದಾಗ, ಸರಿ ಅಕ್ಕ, ನಾನು ಇವಾಗಲೂ ಹಾಸ್ಪಿಟ್ಲಿಗೆ ಹೋಗ್ತೀನಿ ಅಂತ ಹೇಳಿ ಶ್ರವಣ್ ಹೋಗ್ತಾನೆ. ಆವಾಗ ಸಂಗೀತನೂ ಕೂಡ ನಾನು ಹೋಗಿ ಬರ್ತೀನಿ ಅಮ್ಮ ಅಂತ ಹೇಳಿ ಸಂಗೀತನೂ ಕೂಡ ಹೋಗ್ತಾಳೆ. ಈ ಕಡೆ ಅಜ್ಜಿ ಮತ್ತು ರಾಮ್ ಹಾಗೆ ಎಲ್ಲರಿಗೂ ಕೂಡ ಶಾಕ್ ಆಗುತ್ತೆ. ದೇವಿಯನಿ ಮನಸ್ಸಲ್ಲಿ ಅಂದ್ಕೊಳ್ತಾಳೆ, ಏನು ಕೆಲಸ ಮಾಡಿಬಿಟ್ಲ ಸಾಕ್ಷಿ, ರಾಣ ಇದ್ದಿದ್ರೆ ಖಂಡಿತ ಈ ಸಂಗತಿ ನಡೀದೇ ಇರುವಾಗೆ ನೋಡ್ಕೊಳ್ತಿದ್ರು. ಇವಾಗಲೂ ನಾನು ರಾಣನಿಗೆ ಕಾಲ್ ಮಾಡಿ ಎಲ್ಲ ವಿಷಯನ ಹೇಳಬೇಕು ಅಂತ ಹೇಳಿ ದೇವಿಯನಿ ರಾಣನಿಗೆ ಕಾಲ್ ಮಾಡ್ತಾಳೆ. ಹಾಗೆ ಅಶ್ವಿನಿನೂ ಕೂಡ ರೂಮ್ಗೆ ಹೋಗಿ ರಾಣ ಮತ್ತು ಸಾಕ್ಷಿ ಜೊತೆ ಮಾತಾಡ್ತಾ ಇರ್ತಾಳೆ. ಈ ಕಡೆ ಅಜಿತ್ ಹಾಸ್ಪಿಟಲ್ಗೆ ಬಂದು ಭೂಮಿನ ನೆನೆಸ್ಕೊಂಡು ತುಂಬಾನೇ ಅಳ್ತಾ ಇರ್ತಾನೆ. ನಂತರ ಡಾಕ್ಟರ್ ಬಂದಾಗ, ಡಾಕ್ಟರ್ ಇವಾಗ ನನ್ನ ಹೆಂಡತಿ ಹೇಗಿದ್ದಾಳೆ, ಅವಳು ನಾನು ಇವಾಗ ನೋಡ್ಬೋದು ಅಂತ ಕೇಳಿದಾಗ, ಇಲ್ಲ ಇಲ್ಲ, ಇವಾಗ ನೋಡಲಿಕ್ಕೆ ಆಗೋದಿಲ್ಲ, ಇವಾಗ ಅಷ್ಟೇ ನಾವು ಆಪ್ರೇಷನ್ ಮಾಡಿ ಬುಲೆಟನ್ನು ಹೊರಗಡೆ ತೆಗೆದಿದ್ದೀವಿ, ಹೃದಯಕ್ಕೆ ತಾಗಲಿಕ್ಕೆ ಸ್ವಲ್ಪನೇ ಬಾಕಿ ಇರೋದು, ಹಾಗಾಗಿ 24 ಗಂಟೆ ಒಳಗಡೆ ಅಬ್ಸರ್ವೇಷನ್ನಲ್ಲಿ ಇಟ್ಟಿರ್ತೀವಿ, ಅದರೊಳಗಡೆ ಏನೂ ಹೇಳಲಿಕ್ಕೆ ಆಗೋದಿಲ್ಲ ಅಂತ ಹೇಳಿದಾಗ ಅಜಿತ್ಗೆ ಟೆನ್ಷನ್ ಆಗುತ್ತೆ. ನಂತರ ಡಾಕ್ಟರ್ ಹೇಳ್ತಾರೆ, ತುಂಬಾ ಬ್ಲಡ್ ಲಾಸ್ ಆಗಿರೋದ್ರಿಂದ ಆಪ್ರೇಷನ್ ಮಾಡುವಾಗ ನಾವು ಬ್ಲಡ್ಡನ್ನು ಕೊಟ್ಟಿದ್ದೀವಿ, ಹಾಗೆ ಇವಾಗ ಕೂಡ ಬ್ಲಡ್ ಬೇಕಾಗುತ್ತೆ, ಬ್ಲಡ್ ಬೇಗ ಅರೇಂಜ್ ಮಾಡಿ ಅಂತ ಹೇಳಿದಾಗ ಅಜಿತ್ ಸದಾನಂದ ಹತ್ರ, ಸದಾನಂದ ನೀವು ಇವಾಗಲೇ ನಮ್ಮ ಡಿಪಾರ್ಟ್ಮೆಂಟಲ್ಲಿ ಎಲ್ರಿಗೂ ಕೂಡ ಮೆಸೇಜನ್ನು ಶೇರ್ ಮಾಡಿ, ಹಾಗೆ ಎ ಪಾಸಿಟಿವ್ ಬ್ಲಡ್ ಬೇಗ ಹೋಗಿ ಅಂತ ಹೇಳಿದಾಗ ಡಾಕ್ಟರ್ ಹೇಳ್ತಾರೆ, ಸರ್ ಅದು ಎ ಪಾಸಿಟಿವ್ ಅಲ್ಲ, ಪೇಷಂಟ್ದು ಬ್ಲಡ್ ಗ್ರೂಪ್ ಓ ಪಾಸಿಟಿವ್ ಅಂತ ಹೇಳಿದಾಗ ಅಜಿತ್ಗೆ ತುಂಬಾ ಶಾಕ್ ಆಗುತ್ತೆ. ನಂತರ ಅಜಿತ್ ಹಿಂದೆ ನಡೆದಿರುವ blood test, Ashwini DNA test ರಿಪೋರ್ಟನ್ನು ನೆನ್ಪು ಮಾಡ್ಕೊಂಡಾಗ ಅಜಿತ್ ಭೂಮಿದು ಎ ಪಾಸಿಟಿವ್ ಬ್ಲಡ್ ಬಂದಿರೋದು, ವೀಕ್ನೆಸ್ ಇದ್ದಾರೆ, ಹಾಗೆ ಕೊಲೆಸ್ಟ್ರಾಲ್ ಸ್ವಲ್ಪ ಜಾಸ್ತಿ ಇದೆ ಅಂತ ಹೇಳಿ ರಿಪೋರ್ಟ್ ಬಂದಿರೋದು ನೆನಪಾಗಿ ಯಾಕೆ ಆ ದಿನ ಹಾಗಾಗಿರ್ಬೋದು ಅಂತ ಯೋಚನೆ ಮಾಡಿಕೊಂಡು ಅದನ್ನು ಆಮೇಲೆ ನೋಡ್ಕೊಂಡ್ರಾಯ್ತು ಅಂತ ಹೇಳಿ ಕಡೆ ಎಲ್ರಿಗೂ ಕೂಡ ಓ ಪಾಸಿಟಿವ್ ಬ್ಲಡ್ ಬೇಕು ಅಂತ ಹೇಳಿ ಕಾಲ್ ಮಾಡ್ತಾನೆ. ಆದರೆ ಎಲ್ಲೂ ಕೂಡ ಸಿಗದೇ ಇರುವಾಗ ಏನು ಮಾಡೋದು ಇವಾಗ ಅಂತ ಯೋಚನೆ ಮಾಡ್ತಾ ಇರಬೇಕಾದ್ರೆ ಶ್ರವಣದು ಓ ಪಾಸಿಟಿವ್ ಬ್ಲಡ್ ಅಂತ ನೆನಪಾಗಿ ಶ್ರವಣ್ಗೆ ಕಾಲ್ ಮಾಡ್ತಾನೆ. ಆದರೆ ಶ್ರವಣ್ ಮಾತ್ರ ಬರುವ ಗಡಿಬಿಡಿಯಲ್ಲಿ ಫೋನನ್ನು ನೋಡಿರೋದಿಲ್ಲ. ಯಾಕೆ ಮಾವ ಕಾಲ್ ಪಿಕ್ ಮಾಡು ಇಲ್ಲ, ಹಾಗೆ ರಿಟರ್ನ್ ಕಾಲು ಮಾಡಿಲ್ವಲ್ಲ, ಇವಾಗ ಏನು ಮಾಡೋದು, ಭೂಮಿಗೆ ಬ್ಲಡ್ ಬೇಕೇ ಬೇಕಲ್ವಾ, ಇವಾಗ ಉಳಿದಿರೋದು ನನಗೆ ಒಂದೇ ಒಂದು ದಾರಿ ಅಂತ ಹೇಳಿದರೆ ಭಾಗ್ಯಮ್ಮ. ಆದರೆ ಭಾಗ್ಯಮ್ಮನ ಇವಾಗ ತಕ್ಷಣ ಬ್ಲಡ್ ಅರೇಂಜ್ ಮಾಡಲಿಕ್ಕೆ ಹೇಗೆ ಹೊಂದಿಸುವುದು, ಭಾಗ್ಯಮ್ಮನ ಈಗ ತಕ್ಷಣ ಹೇಗೆ ಕರ್ಕೊಂಡು ಬರುವುದು ಅಂತ ಹೇಳಿ ಯೋಚನೆ ಮಾಡ್ತಿರ್ಬೇಕಾದ್ರೆ ಅಲ್ಲಿಗೆ ಸಂಗೀತ ಮತ್ತು ಶ್ರವಣ್ ಬರ್ತಾರೆ. ಆವಾಗ ಶ್ರವಣ್ ಮಾವನ ನೋಡಿ ಭೂಮಿಗೆ ಅಜಿತ್ಗೆ ತುಂಬಾ ಖುಷಿಯಾಗುತ್ತೆ. ಡಾಕ್ಟರ್ ಹೇಳಿರುವ ವಿಷಯನ ಹೇಳ್ತಾನೆ. ಆವಾಗ ಶ್ರವಣ್ ಹತ್ರ ಮಾವ ಏನು ಮಾಡೋದು, ಓ ಪಾಸಿಟಿವ್ ಬ್ಲಡ್ ಇವಾಗ ಅರ್ಜೆಂಟಾಗಿ ಬೇಕು ಅಂತ ಹೇಳಿದ್ದಾರೆ, ಆದರೆ ಏನು ಮಾಡಬೇಕು ಅಂತ ಗೊತ್ತಾಗ್ತಾ ಇಲ್ಲ ಅಂತ ಹೇಳಿದಾಗ ಶ್ರವಣ್ ಏನು ಭೂಮಿದು ಓ ಪಾಸಿಟಿವ್ ಬ್ಲಡ್ ಅಂತ ಹೇಳಿ ಶಾಕ್ ಆಗ್ತಾನೆ. ನಂತರ ಭೂಮಿ ಓ ಪಾಸಿಟಿವ್ ಬ್ಲಡ್ ಬಗ್ಗೆನೇ ಶ್ರವಣ್ ಯೋಚನೆ ಮಾಡ್ತಾ ಇರ್ತಾನೆ. ನಂತರ ಶ್ರವಣ್ ಕೂಡ ಭೂಮಿಗೆ ಬ್ಲಡ್ ಕೊಡಲಿಕ್ಕೆ ಒಪ್ಕೊಳ್ತಾನೆ. ಈ ಕಡೆ ಶ್ರವಣ್ ಭೂಮಿಗೆ ಬ್ಲಡ್ ಕೊಟ್ಟು ಹೋಗಿರ್ತಾನೆ. ಆವಾಗ ಅಜಿತ್ ರೂಮ್ ಒಳಗಡೆ ಬಂದು ಭೂಮಿನ ನೋಡ್ತಾನೆ. ಆದರೆ ಭೂಮಿಗೆ ಪ್ರಜ್ಞೆ ಬಂದಿರುವುದಿಲ್ಲ. ನಂತರ ಭೂಮಿ ಕೈಯನ್ನು ಹಿಡ್ಕೊಂಡು ಭೂಮಿ ನಾವಿಬ್ಬರು ಕಾಂಟ್ರಾಕ್ಟ್ ಮದುವೆ ಆಗಿ ನಿನ್ನನ್ನು ನಾನು ಈ ನಮ್ಮನೆಗೆ ಕರ್ಕೊಂಡು ಬಂದೆ. ಆದರೆ ನೀನು ಎಲ್ಲಿಯೂ ಕೂಡ ನನ್ನ ಕಾಂಟ್ರಾಕ್ಟ್ ಹೆಂಡತಿ ಅಂತ ಹೇಳಿ ತೋರಿಸ್ಕೊಳ್ಳೇ ಇಲ್ಲ, ಹಾಗೆ ನಡ್ಕೊಳ್ಳೂ ಇಲ್ಲ. ನನ್ನ ನಿಜವಾದ ಹೆಂಡತಿ ಥರದೇ ನನಗೆ ಯಾವ ರೀತಿಯಾಗಿ ಕೇರ್ ಟೇಕ್ ಮಾಡಬೇಕು ಅದೇ ರೀತಿಯಾಗಿ ನೀನು ಮಾಡಿದ್ದೀಯಾ. ಹಾಗೆ ನೀನು ಇವಾಗ ಏನೂ ಯೋಚನೆ ಮಾಡಬೇಡ, ನಿನ್ನನ್ನು ನಾನು ಸೇವ್ ಮಾಡ್ಕೊಂಡೇ ಮಾಡ್ಕೊಳ್ತೀನಿ. ನೀನು ನನಗೆ ಬೇಕೇ ಬೇಕು ಭೂಮಿ. ಹಾಗೆ ನಿನ್ನ ಜೊತೆ ನನ್ನ ಕತೆ ಇವಾಗ ಶುರುವಾಗ್ತಿದೆ. ನಾವಿಬ್ಬರು ಜೊತೆಯಾಗಿರುವವರೆಗೂ ನಮ್ಮಿಬ್ಬರ ಸಂಬಂಧ ನಿರಂತರವಾಗಿ ಸಾಗಲೇಬೇಕು, ನಾವಿಬ್ಬರು ನಿರಂತರವಾಗಿ ಬದುಕಲೇಬೇಕು ಭೂಮಿ. ನಾನು ನಿನ್ನನ್ನು ಯಾವುದೇ ಕಾರಣಕ್ಕೂ ಬಿಟ್ಟುಕೊಡುವ ಮಾತೇ ಇಲ್ಲ. ಪ್ಲೀಸ್ ಭೂಮಿ ಕಣ್ತೇರಿ, ನೀನು ನನಗೆ ಬೇಕು ಭೂಮಿ, ಪ್ಲೀಸ್ ಭೂಮಿ ಅಂತ ಹೇಳಿ ಅಜಿತು ಭೂಮಿ ಕಿವಿ ಹತ್ರ ಹೇಳ್ತಾ ಇರ್ತಾನೆ. Thank you.